ಇದ್ರೊಳಗಿಂದ ದುಃಖ ಐತಿ, ಸಂಸಾರದೊಳಗಿಂದ ದುಃಖ ಅದ, ಸಂಸಾರದೊಳಗಿಂದ ಕಷ್ಟ ಇದೆ. ಅದಕ್ಕ ಈ ಸಂಸಾರ ಅನ್ನತಕ್ಕಂಥ ಅದಕ್ಕಾಗಿನ ಬಸವಣ್ಣವರಂತಾರೆ, ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದನಯ್ಯ. ನೋಡ್ರಿ ಅವ್ರು ಎರಡು ಚಂದ ಹೇಳ್ತಾರೆ, ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದನಯ್ಯ, ಎನ್ನನ್ನು ಕಾಯಯ್ಯ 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 ಕೂಡಲ ಸಂಗಮ ದೇವ, ಇದ್ರೊಳಗಿಂದ ಹುರುಳಿಲ್ಲ ಅಂದ್ರು. ಎದರಾಗ್ರಿ, ಎದರಾಗ ಹುರುಳಿಲ್ಲ ಅಂದ್ರ ಅವರು ಸಂಸಾರದೊಳಗಿಂದ ಹುರುಳಿಲ್ಲ ಅಂದ್ರು. ನೋಡ್ರಿ, ನೀವು ಎಲ್ಲ ಇತಿಹಾಸವನ್ನ ತೆಗೆದು ನೋಡ್ರಿ, ಏನಂತಾರೆ ಬಸವಣ್ಣವರು ಮನಸ್ಸಿಗೆ ನೋವು ಮಾಡ್ಕೊಂಡು ಈ ವಚನವನ್ನ ಬರೀತಾರೆ. ಯಾವುದನ್ನ? ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದನಯ್ಯ, ಎನ್ನನ್ನು ಕಾಯಯ್ಯ ಕಾಯಯ್ಯ ಕೂಡಲ ಸಂಗಮ ದೇವ, ಇದರೊಳಗಿಂದ ಹುರುಳಿಲ್ಲಪ್ಪ ಅಂದ್ರು. ನೋಡ್ರಿ, ಅಟ್ಟೆಲ್ಲ ವಚನ ಸಾಹಿತ್ಯ ಬರೆದು ಒಂದಲ್ಲ ಎರಡು ಮದುವೆ ಮಾಡಿಕೊಂಡ್ರು. ಏನ್ರಿ, ಸದಾಕಾಲ ಭಗವಂತನ ಧ್ಯಾನದೊಳಗಿರ್ತಕ್ಕಂಥ ಬಸವಣ್ಣವರು ಮನಸ್ಸಿಗೆ ನೋವು ಮಾಡಿ ಈ ಸಂಸಾರ ಅಂತಕ್ಕಂಥದನ್ನ ಎದಕ್ಕೆ ಹೋಲಿಸ್ತಾರ ಅಂತ ಕೇಳಿದ್ರೆ, ಇಲಿ ಬಲಿಗೆಂದ ಹೋಲಿಸ್ತಾರ ನೋಡ್ರಿ. ಮನೆ ಒಳಗಿಂದ ಕಾಳ ಕಡಿ ಇಟ್ಟಿರ್ತೀವಿ, ಮನೆ ಒಳಗ ಕಾಳ ಕಡಿ ಅಂತಕ್ಕಂಥ ಇಟ್ಟಿರ್ತೀವಿ, ಮನ್ಯಾಗಿಂದ ಇಲಿಗಳು ಭಾಳ ಆಗಿರ್ತಾವ. ಸುಮ್ಮನೆ ನಿಮಗೆ ತಿಳಿಯಂಗಂದ ಬಸವಣ್ಣವರು ವಚನಗಳನ್ನ ಬರ್ದಾರಲ್ಲ, ಅವಕ್ಕೆಲ್ಲ ಉದಾಹರಣೆಯನ್ನು ಕೊಟ್ಟು ಕೊಟ್ಟಂದ ವಚನಗಳನ್ನು ಬರ್ದಾರ ಅಂದ್ರೆ ಸಾಮಾನ್ಯ ಜನರಿಗೂ ಕೂಡ ಅರ್ಥ ಆಗ್ಬೇಕು. ಸಾಮಾನ್ಯ ಮಕ್ಕಳನ್ನ ಹಿಡ್ಕೊಂಡಂದ ವಯಸ್ಸಾದವ್ರವರೆಗೇನು ವಚನಗಳನ್ನ ತಿಳಿಲಿ ಎತ್ತಿಕೊಂಡಂದ್ರೆ ಸುಮ್ಮನೆ ಹಂಗೆ ಬರೋದಿಲ್ಲ, ಆ ಉದಾಹರಣೆಗಳನ್ನ ಕೊಟ್ಟಂದ ಬರೀತಾರ. ನೋಡ್ರಿ, ಅವ್ರು ಎದಕ್ಕೆ ಹೋಲಿಸ್ತಾರ? ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದನಯ್ಯ. ಒಂದು ಇಲಿ ಬಲಿ, ಮನೆಗಿಂದ ಇಲಿಗಳಾಗಿರ್ತಾವ, ಚೀಲ ಕಡಿತಿರ್ತಾವ, ಬಟ್ಟೆ ಕಡಿತಿರ್ತಾವ. ಮನ್ಯಾಗ ನಾವು ಏನ್ ಮಾಡ್ತೀವ್ರಿ? ಯಾವಾಗಿಂದ ಇಲಿಗಳನ್ನ ಭಾಳ ಆದ ಬಳಕ ನಾವು ಮನ್ಯಾಗ ಏನ್ ಮಾಡ್ತೀವಿ ಅಂತ ತಿಳ್ಕೊಂಡ ಕೇಳಿದ್ರ ಒಂದು ಬಲಿ ಇಡ್ತೀವಿ. ಬಲಿ ಇಡ್ತೀವಲ್ರಿ, ಬಲಿ ಇಡ್ತೀವಿ. ಯಾವಾಗಿಂದ ಬಲಿ ಅಂತಕ್ಕಂಥ ಇಡ್ತೀವಿ ಮನ್ಯಾಗಂದ ಎಲ್ಲೋ ಮೂಲೆ ಆಗನೋ, ಎಲ್ಲೋ ಚೀಲ ಸಂದೆ ಆಗನೋ, ಎಲ್ಲರ ಒಂದು ಬಲಿ ಅಂದ ಇಡ್ತೀವಿ. ಕಾಲೇ ಬಲಿ ಇಟ್ರಿ ಅಂದ ಇಲಿ ಬಂದು ಒಳಗೆ ಬೀಳ್ತಾವನ್ರಿ? ನೀವು ಇಲಿಯರ್ ನೋಡ್ರಿ, ಸಿಂದಿಗೇನ್ ಮಂದಿ ನಿಮ್ಮ ಕಡೆ ಇರ್ಲಿಕ್ಕಿಲ್ಲ ಇಲಿ ಅದಾವಲ್ಲ. ನಾ ಬರೋತ್ನ ದಾರಿ ದಾರಿಗೆ ಓಡಾಡ್ಲಕತ್ತಾವ ಇಲಿ. ಏನ್ರಿ, ಮನೆಗಿಂದ ಇಲಿ ಆಗಿರ್ತಾವ. ನಾವೇನ್ ಮಾಡ್ತೀವಿ, ಒಂದು ಚೀಲ ಸಂದೆ ಆಗೋ ಎಲ್ಲೇನೋ ಮೂಲೆ ಆಗೋ ಆ ಒಯ್ದಂದ ಬಲಿ ಇಡ್ತೀವಿ. ಖಾಲಿ ಬಲಿ ಇಟ್ರಿ ಅಂದ ಇಲಿ ಬಂದು ಒಳಗೆ ಬೀಳಲ್ಲ. ಆ ಬಲಿಯಾಗ ಏನ್ ಇಡ್ಬೇಕ್ರಿ? ಮಿರ್ಚಿ ಬಜಿ. ಯಾಕಂದ್ರೆ ಅದೇ ವಾಸನೆ ಬರೋದು. ನೀವೆಲ್ಲರೂ ಜಾತ್ರೆ ಗೀತ್ರೆಗೆ ಹೋಗಿರ್ತೀರಿ, ಮನಾರ ಅಂಗಡಿಗಳು ಬಂದಿರ್ತಾವ ಏನ್ರಿ. ನಾಳೆ ಬರ್ತಾವ ಇಲ್ಲೇನು ಒಂಬತ್ತನೇ ತಾರೀಕಿಗೆ ಅಂಗಡಿಗಳು ಬಂದಿರ್ತಾವ, ಬೇಂಡ ಬತಾಸ ಓಯನಮೆ ಏನ್ರಿ ಸಾಕಷ್ಟು ಅಂದ್ರೆ ಸ್ವೀಟ್ ಐಟಮ್ಗಳೆಲ್ಲ ಬಂದಿರ್ತಾವ. ನಾವೇನು ಜಾತ್ರೆ ಮಾಡಕ್ ಬಂದಿರ್ತೀವಲ್ಲ, ನಮ್ ಬಂದವ್ರಿಗೆ ಆ ಕಡೆ ಒಟ್ಟ ಲಕ್ಷ ಹೋಗಲ್ಲ. ಎಲ್ಲಾರೇ ಒಬ್ಬ ಮಿರ್ಚಿ ಬಜ್ಜಿ ಕರಿತಿದ್ನತ್ತನ ಮೂಗು ಸ್ವಯ್ಯನಾಗ ಆ ಕಡೆ ಹೋಗ. ಯಾಕ್ರಿ ನೀವು ನೀವು ಒಳ್ಳೆ ನೋಡಬಾರ್ದು ಅಂದ್ರೂ ಆ ಮೂಗು ಆ ಕಡೆ ಎಳಸ್ತದೆ. ಎಷ್ಟು ವಾಸನೆ ಇರ್ಬೇಕು ಹೇಳ್ರಿ ಅದು ಘಮ ಘಮ. ಏನ್ರಿ ಆ ಬಜಾಗಿಂದ ಎಷ್ಟು ತಾಕತ್ತಿಟ್ಟ ನೋಡ್ರಿ. ಯಾವಾಗ ಮಿರ್ಚಿ ಬಜಿ ಅಂದ ಒಯ್ದು ಬಲಿಯಾಗಿಂದ ಇಟ್ಟಿವಿ ಎತ್ತಿಕೊಂಡಂದ್ರ ಆ ಇಲಿ ಮೂಗಿಗೆ ವಾಸನೆ ಬಡಿತು ಬಜಿದು ಅಂತಂದ್ರ ಅಲ್ಲೆಲ್ಲೆಲ್ಲೆಲ್ಲೆ ಇಲ್ಲೇನೋ ಇಟ್ಟ ನಮ್ಮ ಕಾಕ ತಿಳ್ಕೊಂಡಂದ್. ಏನ್ರಿ ಇಲ್ಲೇನೋ ಇಟ್ಟ ನಮ್ಮ ಕಾಕ ತಿಳ್ಕೊಂಡ.
ಸಮೀಪ ಹೋಗ್ಕದ, ಮೂಸಿ ನೋಡ್ಕೋತ ಮೂಸಿ ನೋಡ್ಕೋತ ಸಮೀಪ ಹೋಕ್ಕದ. ಯಾವಾಗಿಂದ ಬಲಿಗೆ ಬಾಗಿಲೇಸಿರ್ತಾವ್ರಿ, ಬಲಿಗೆ ಬಾಗಿಲೇಸಿರ್ತಾವ, ಒಂದೇ ಇರ್ತದ. ಅದಕ್ಕೆ ದೊಡ್ಡ ಬಾಗಿಲು ಬೇರೆ, ಬಾತ್ರೂಮ್ ಬಾಗಿಲು ಬೇರೆ, ಬೆಡ್ರೂಮ್ ಬಾಗಿಲು ಬೇರೆ ಇರ್ತಾವ. ಅದ್ರ ಇರೋದು ಒಂದೇ ಒಂದು ಬಾಗಿಲ, ಅದೇ ಬಾಗಿಲ್ದೊಂದು ಐದು ಇಲಿ ಹೋಗಿ ಒಂದು ಈಟಿನ ಬಜಿ ತಿನ್ಬೇಕನ್ನೋದ್ರೊಳಗೆ ಥಟ್ಟನಂಗೆ ಬಾಗಿಲು ಮುಚ್ಕೊಂಡು ಬಿಡ್ತದೆ. ಮುಚ್ಕೋತದಿಲ್ರಿ? ಮುಚ್ಕೋತು. ಯಾವಾಗ ಇದು ಮುಚ್ಚಿದ ಸಪ್ಪಳ ಕೇಳತ್ತು, ಕೇಳದ್ ಕೂಡ ಯಪ್ಪೋ ಯಾರೋ ಬಂದ್ರೆ ನಾನು ಹೊಡಿತಾರ ಬಡಿತಾರ ತಿಳ್ಕೊಂಡಂದು ಇದ್ರಾಗಿಂದ ಹೊರಗೆ ಓಡಿ ಹೋಗ್ಬೇಕತ್ತದ. ಇರೋದೊಂದು ಬಾಗಿಲು, ಅದೇ ಒಂದು ಬಾಗಿಲು ಮುಚ್ಕೊಂಡದು ಹೊರಗೆ ಹೋಗ್ಲಕ್ ಬರ್ತದೇನ್ರಿ? ಹೊರಗೆ ಹೋಗಕ್ಕೆಂದ ಬರಂಗಿಲ್ಲ. ಯಾವಾಗ ಒಂದು ಸವನಿಂದ ಸುತ್ತರಿತದ ಬಲಿಯಾಗ, ಅಯ್ಯೋ ನಾ ಬರಬಾರ್ದಾಗಿತ್ತಿದ್ರಾಗ ನಾ ಬರಬಾರ್ದಾಗಿತ್ತ ತಿಳ್ಕೊಂಡಂದು ಒಂದು ಸವನಿಂದ ಆ ಏನ್ರಿ ಒಂದು ಸವನಿಂದ ಬಡದಾಡ್ತದ ಬಡದಾಡ್ತದ, ಹೊರಗೆ ಹೋಗ್ಬೇಕು ಹೊರಗೆ ಹೋಗ್ಬೇಕು. ಆ ಇಲಿಗಿಂದ ಹೊರಗೆ ಹೋಗಕ್ ಬರ್ತದೇನು? ಬರಂಗಿಲ್ಲ. ಯಾವಾಗಿಂದ ನಾ ಬರಬಾರ್ದಾಗಿತ್ತ ತಿಳ್ಕೊಂಡ ಒಂದು ಸಾವನಿಂದ ಚಿಂತೆ ಮಾಡಿ ಅಳ್ಕೋಂತ ಕುಂತಿರ್ತದ ಇಲಿ. ಇದೇ ಬಜಿ ವಾಸನೆ ಹಿಡ್ಕೊಂಡು ಇನ್ನೊಂದು ಬರ್ತದ ಏನ್ರಿ? ಅದೇ ಬಜಿನ ವಾಸನೆ ಹಿಡ್ಕೊಂಡು ಇನ್ನೊಂದು ಇಲಿ ಬರ್ತದ, ಬರ್ತದಿಲ್ರಿ? ಬಂದ ಅಂದ ಇದನ್ನು ಒಳಗೆ ಹೋಗ್ಬೇಕತ್ತದ. ಇರೋದೊಂದು ಬಾಗಲ, ಅದು ಬಾಗಲ ಮುಚ್ಚಾದ. ಅವಾಗಿದು ಹೊರಗಿನ ಇಲಿ ಏನಂತದ, ದೋಸ್ತ ಒಂದು ಈಟ್ ಬಾಗಿಲು ತೆಗಿಯೋ, ನಾ ಒಂದಿಟ್ಟು ತಿತ್ತೀನಿ ಅಂತದ ಇದು ಹೊರಗಿಂದ. ಅದು ಒಳಗಿಂದ ಅಂತದ, ಒಳಗೆ ಬರಬೇಡೋ ತಮ್ಮ, ಒಂದು ಸಾರಿ ಬಂದಂದ್ರೆ ತಿರುಗಿ ಹೋಗಾಕ ಬರಂಗಿಲ್ಲ, ನೀ ಒಳಗೆ ಬರಬೇಡ ಅಂತ ಒಳಗಿಂದ ಅಂತದ. ಇದು ಹೊರಗಿಂದ ಏನಂತ ಮಗ ಇಟ್ಟು ತಾನೇ ತಿನ್ಬೇಕ ನಾವು, ಯಾಕಂದ್ರೆ ಇದು ಕತಿ ಗೊತ್ತಿಲ್ಲಲ್ಲ ಒಳಗಿಂದ್ರದು. ಹಾ, ಇದು ಹೊರಗಿಂದ ಅಂತದ ಮಗ ಇಟ್ಟು ತಾನೇ ತಿನ್ಬೇಕ. ನಾವು ಒಂದ್ ಈಟ್ ನೋಡೋ ದೋಸ್ತ, ಒಂದ್ ಈಟ್ ಬಾಗಿಲು ತೆಗಿ, ನಾ ಒಂದ್ ಈಟ್ ಬಜಿ ತಿತ್ತೀನಿ, ಒಂದ್ ಈಟ್ ಬಾಗಿಲು ತೆಗಿ ತಗೊಂಡ್ರೆ ಹುಚ್ಚ ನೀ ಒಳಗೆ ಬರಬೇಡ, ಒಂದು ಸಾರಿ ಒಳಗೆ ಬಂದೆ ಅಂದ್ರೆ ತಿರುಗಿ ಅಂದ್ರೆ ಹೊರಗೆ ಹೋಗಕ್ ಬರಂಗಿಲ್ಲ, ನೀ ಏನು ಹೊರಗದಿದಿ ಆರಾಮದಿದಿ, ಸುಮ್ಮ ಆರಾಮಿರು ಹೊತ್ತಿಕೊಂಡಂತದ ಒಳಗಿಂದ. ಮಗ ತಾ ತಾನು ತಿಂದ ನನ್ನ ನಮ್ಗೆ ತಿನ್ಬೇಡ ಅಂತಾನ ಅಂತದ ಈ ಹೊರಗಿಂದ. ನೋಡ್ರಿ ಇಲ್ಲಿ ನೀವು ಮದುವೆ ಆದವ್ರು ಕೇಳ್ರಿ, ನಮ್ಮ ಮಠಕ್ಕೆಲ್ಲ ಬರ್ತಲ್ಲ, ಯಾಕಪ್ಪ ಆರಾಮ? ಏನು ಆರಾಮ ರೀ ಅಪ್ಪ ರೀ, ಭಾಳ ಹೈರಾಣ. ಹಾಂ, ಮೊನ್ನೆ ಒಬ್ಬ ಬಂದ ನಮ್ಮ ಮಠಕ್ಕೆ, ಯಪ್ಪ ಸಂಸಾರದಾಗ ಒಟ್ಟು ಸುಖ ಇಲ್ಲಪ್ಪ. ನಾನ್ ಅದ್ರಾಗ ಸುಖ ಐತ, ನಾ ಯಾಕೆ ಸನ್ಯಾಸಿ ಹಾಕಿದ್ ನಮಗ? ಅವನೇ ಬಂದು ನನಗೆ ಹೇಳಾಕತ್ತ, ನಾನು ಯಪ್ಪ ಒಟ್ಟು ಸಂಸಾರದ ಸುಖ ಇಲ್ಲ, ಮತ್ತು ಅದ್ರಾಗ ಸುಖ ಐತ, ನಾ ಯಾಕೆ ಅಂದ ಇಟ್ಟು ಏನ್ರಿ ಕಾವಿ ಬೆಟ್ಟಿ ಹಾಕೊಂಡು ಊರೂರು ತಿರುಗಿ ಪುರೋಚರಿ ಹೇಳಿ ಸುಖ. ನಾವು ಯಾರು ಯಾರು ಬೇಕಾದವ್ರಿಗೆ ಕೇಳ್ರಿ, ನೀವು ಮದ್ವೆ ಮಾಡ್ಕೊಂಡವ್ರು ಹೇಳ್ತಾರ ಏನ್ರಿ? ಹೆಣ್ಮಕ್ಳಿಗೆ ಕೇಳ್ರಿ, ಯಾಕೆವ ಆರಾಮಿದೆ? ಏನ್ ಆರಾಮಪ್ಪ, ಮನ್ಯಾಗ ಭಾಳ ಹೈರಾಣದಪ್ಪ. ಗಂಡು ಮಕ್ಳಿಗೆ ಕೇಳ್ರಿ, ಯಾಕಪ್ಪ ಯಜಮಾನ ಆರಾಮಿದ್ದಾನೆ? ಏನ್ ಆರಾಮಪ್ಪ, ಭಾಳ ಹೈರಾಣ. ಒಬ್ರ ಸುಖದಾಗಿದ್ದೀವಿ ಅಂತಂತಾರ್ರಿ. ಇದು ಏನು ಗೊತ್ತಿಲ್ಲ ಇವಕ್ಕ. ಈಗ ಎಷ್ಟೋ ಹುಡುಗರು ಅಂದ, ಅಪ್ಪ ನಮ್ ಲಗ್ನ ಮಾಡಲ್ಲ ಅನ್ನಿ ಕೇಳಕತ್ತಾವ. ಹಾ, ಹೆಣ್ಮಕ್ಳು ಕೇಳಕತ್ತಾವ, ಗಂಡು ಮಕ್ಳು ಕೇಳಕತ್ತಾವೆ, ಕೇಳತ್ತಾರಿಲ್ಲ. ಯಾರೇ ಊರನವ್ರಿಗೆ ಅಂದ, ಏ ಕಾಕ ಹೇಳು ನಮ್ಮ ಅಪ್ಪಗ ನಾನು ಲಗ್ನ ಮಾಡತ್ತೇಳು, ತಿರುಗಿ ನಾನು ವಾರಿದವ್ರಿಗೆ ಅಡ್ಡಾಡ್ ಹಡ್ದಾರ ಆತಾರ. ಅವ್ರಂತಾರ ಉಚ್ಚುಗೊಟ್ಟಿ ಇದ್ರಾಗ ಏನದ ಅಂತೇಳಿ ಅದಕ್ಕೆ ಬೆನ್ನ ಹತ್ತಿದ್ ಒಂದಿನ ನಾಲ್ಕು ದಿವಸ ಇನ್ನ ಹೊರಗೆದಿದೆ, ಸುಮ್ ಸುಖದಾಗಿರು ಹೊತ್ತೆ ಕೂಡ ಅವ್ರು ಹಿರಿಯರು ಹೇಳ್ತಿರ್ತಾರ. ಇವ ಕೇಳಲ್ಲ, ಮಗ ತಾ ಚೈನಿ ಹೊಡೆದನ ನಮಗೆ ಬ್ಯಾಡ ಅಂತಾನತ್ತಂದ್. ಏನ್ರಿ ಇವ ಚೈನಿ ಅಂದ್ರೆ ಏನ್ ತಿಳ್ಕೊಂಡು ಲಗ್ನ ತಂದ್ಕೊಂಡು ಸೈಕಲ್ ಮೋಟರ್ ಮ್ಯಾಗ ಕುಂದ್ರಸ್ಕೊಂಡು ಹೆಣ್ತಿನ ಸಿನಿಮಾ ಕರ್ಕೊಂಡು ಹೋಗೋದೇ ಒಂದು ದೊಡ್ಡ ಚೈನಿ ಅಂತ ತಿಳ್ದ.